ನೀನು ಮಾಡ್ತಿದ್ರೆ ಲೈಫ್ ಇಲ್ಲ, ರೌಡಿಸಮ್ ಯಾರಿಗೂ ಆಗಲ್ಲ, ರಕ್ತನ ನಾನು ನಿದ್ದೆ ಮಾಡಲ್ಲ, ಪ್ರೇಮ ಬಿಟ್ಟು ನಮ್ಮ ಕೆಲ್ಸಕ್ಕೆ ಬರಲ್ಲ.
ಸೀತಾ, ನಾನೇ ಕಲಿಯುಗದ ಗರತಿ ಎಂದು ಗೌರವತೀರ ಹಾಡನ್ನು ಹಾಡಿ ನಿನ್ನ ಪಾಡಿಂದು ಕಾರ್ವಾಡದ ಮಡಿಲೇರಿತು. ಸೀತಾರಾಮ, ಈ ಚಂದ್ರೇಗೌಡ ಅಂದ್ರೆ ಬರೀ ನಕ್ರೆ ಗೌಡ ತಿಳಿದರನು ಕೈಯಲ್ಲಿ ಬಂದುಕೊಂಡು ಹಿಡಿದುಕೊಂಡು ನಿಂತರೆ ಈ ಶಾಸಕರ ಮನೆಯ ಮುಂದೆ ಹೆಣಗಳ ರಾಶಿಯೇ ಬಿದ್ದಿರುತ್ತೆ. ಲೇ ಸಿದ್ದರಾಮ, ಇಷ್ಟಕ್ಕೆ ಮುಗಿಯಲಿಲ್ಲ ನನ್ನ ನಿನ್ನ ವೈರತ್ವ. ನೀವಿಬ್ಬರು ಅಣ್ಣ ತಮ್ಮಂದಿರು ಬಂದು ನನ್ನ ಕಾಲಡಿಯಲ್ಲಿ ಬಿದ್ದುಕೊಂಡರೆ ಸರಿ, ಇಲ್ಲದಿದ್ದರೆ ಮುಂದುವರಿಯುವುದು ಈ ಕದನ. ಇನ್ನೊಂದು ದಿನ ಇಡೀ ನಿಮ್ಮ ಸರ್ವಾಸ್ತಿಯನ್ನು ಬರಿಸಿಕೊಂಡಿರುವ ನನ್ನ ತಂದೆಯ ಮೇಲಿನ ಹಳೆಯ ಸೇಡನ್ನು ತೆಗೆದು ನನ್ನ ಮೇಲೆ ಏನಾದರೂ ದ್ವೇಷ ಸಾಧಿಸಲು ಬಂದರೆ ಮುಂದೆ ನಡೆಯುವ ಕದನ ಬೇರೆಯಾಗುತ್ತದೆ. ಲೇ ಸಿದ್ದರಾಮ, ಇದಕ್ಕಿಂತ ಹೆಚ್ಚೇನಾದರೂ ಬಂದರೆ ನಾಳೆ ನಡೆಯುವ ನಮ್ಮ ಪರ್ಸನಲ್ ಮೀಟಿಂಗ್ ನಲ್ಲಿ ಆ ನಿನ್ನ ಬಲಗೈ ಬಂಟನಾದ ಯಶವಂತರನ್ನು ಕೊಲೆ ಮಾಡಿ ಅಲ್ಲಿ ನರ್ತಕಿಯಾಗಿ ಬರುವ ಸರೋಜವನ್ನು ನಿನಗೆ ಮದುವೆ ಮಾಡಿ ಇಡೀ ನಿಮ್ಮ ಕುಟುಂಬವನ್ನು ಬೀದಿ ಪಾಲು ಮಾಡದಿದ್ದರೆ ನಾನು MLA ಚಂದ್ರೇಗೌಡನೇ ಅಲ್ಲ. ಕಾರ್ವಾರಿ, ಏ ಕಾರ್ವಾರಿ,
ಹೇಳ್ರಿ ಅಪ್ಪ ಜನರ, ನೀವ್ ಹೇಳಿದ್ ಮಾಡ್ತೇನ್ರಿ ಬರೋಬರ.
ಕಾರ್ವಾರಿ, ನಾಳೆ ಬೆಳಗ್ಗೆ ಸರಿಯಾಗಿ 10 ಗಂಟೆಗೆ ಕತಮ್ ಲಾಡ್ಜ್ನಲ್ಲಿ ಪಾರ್ಟಿ ಏರ್ಪಾಡು ಮಾಡು.
ಆಯ್ತ್ರಿ ಅಪ್ಪ ಜನರ, ಕತಮ್ ಲಾಡ್ಜ್ನಾಗ ಎಲ್ಲ ಕತಮ್ ಆಗೋಂಗ ಮಾಡ್ರ ಆತಲ್ರಿ ಜನರ.
ಕಾರ್ಬಾರಿ, ಅಷ್ಟೇ ಅಲ್ಲ, ಆ ಸಭೆಗೆ ಮುಖ್ಯಸ್ಥನಾಗಿ ಆ ಯಶವಂತನೇ ಬರಬೇಕು.
ಆಯ್ತ್ರಿ ಅಪ್ಪ ಜನರ, ನೀವ್ ಹೇಳಿದಂಗ ಸರ್ವ ಸಿದ್ಧತೆ ಮಾಡ್ತಾನ.
ಹೋಗೋಣ MSL.
MSL ಹೋಗಿ ಏನ್ ಮಾಡ್ತಾರೆ ಮಗನೇ?
ಮತ್ತೆ ಅದಕ್ಕೆ ಹೋಗ್ತಾರ್ರಿ ದಿನಾರ. ನೈಟಿ ಚಾಯ್ಸ್ ತಗೊಳ್ದ, 10 ರೂಪಾಯಿ ಬಿಸಿನೀರು ತಗೊಳ್ದ, ಮ್ಯಾಲ ಶೇಂಗಾ ಚೀಟ್ ತಗೊಂಡ, ಅವನು ಕುಡಿಯಾಕದ್ರ ಲೆಕ್ಕ ಬೇರೆ ಆಗ್ತದ.